ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಇದಕ್ಕೆ ವಿಶೇಷ ಅನುದಾನ ಕೊಟ್ಟು, ಅನುದಾನ ಕೊಡುವಂಥ ಸಂದರ್ಭದಲ್ಲಿ ಇದು ನಮ್ಮ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರ ಮತ್ತು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಎರಡೂ ಸಹ ಜೊತೆಯಲ್ಲಿರುವಂಥದ್ದು ಬಾರ್ಡರ್ಗಳು.
Jayanagar
ಅಶೋಕಣ್ಣ ಮತ್ತು ನಾವಿಬ್ಬರು ಮುಖ್ಯಮಂತ್ರಿಗಳ ಹತ್ರ ಜೊತೆಯಲ್ಲೇ ಹೋಗಿ ಈ PS junction ಒಂದು ಭಾಳ ಜನರ ಒತ್ತಡ ಇದೆ, ಇಲ್ಲೊಂದು ಸೇತುವೆ ಮಾಡಿ ಅಂತ ಕೇಳಿದಾಗ ಒಂದೇ ಮಾತು ಹೇಳೋರು, ನಿಮ್ಮಿಬ್ಬರಿಗೂ ಕ್ಷೇತ್ರ ಬರುತ್ತೆ, ಹೌದು ಅಣ್ಣನಿಗೂ ಬರುತ್ತೆ ನಮಗೂ ಬರುತ್ತೆ.
bottle neck,
ಇಮ್ಮಿಡಿಯೇಟ್ ಕರೆದ್ಬಿಟ್ಟು ಅಫಿಷಿಯಲ್ಸ್ನ ಅದೇನು ಗ್ರಾಂಟ್ ಬೇಕು ಅದನ್ನು ಕೊಟ್ಬಿಟ್ಟು ವರ್ಕ್ ಇಮ್ಮಿಡಿಯೇಟ್ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಟೆಂಡರ್ ಕರೆದು ಎಲ್ಲ ಮಾಡಿ ಇದನ್ನ 2 ವರ್ಷದಿಂದ ನಿಂತೋಗಿತ್ತು. ಕೊನೆಗೆ ಅಶೋಕಣ್ಣವ್ರ ಮೊನ್ನೆ ಕಮಿಷನರ್ನ ಮನೆಗೆ ಕರೆಸಿ ಈ ಥರ ಭಾಳ ನಿಧಾನ ಆಗ್ತೈತೆ ಅಂದಾಗ ಕಮಿಷನರು ಮಾತು ಕೊಟ್ಟರು, ಇಲ್ಲ ಸರ್ ನಾನು ಏನೋ ಮಾಡ್ತೀನಿ, ಕಾಂಟ್ರಾಕ್ಟರ್ನ ಕರೆಸ್ತೀನಿ, ಕಾಂಟ್ರಾಕ್ಟರ್ನ ಕರೆಸಿ ಯಾವುದೋ ಒಂದು ರೀತಿ ಅವನಿಗೆ ಸಮಾಧಾನ ಮಾಡಿ ನಾನು ಕೆಲಸ ಫಿನಿಶ್ ಮಾಡಿಕೊಡ್ತೀನಿ, ನನ್ನ ಜವಾಬ್ದಾರಿ, ನನ್ನ ನಂಬಿ ಅಂತೇಳಿ ಈಗ ಒಂದು ತಿಂಗಳಿಂದ ಮಾತು ತೊಗೊಂಡೋದ್ರು, ಕಮಿಟ್ಮೆಂಟ್ ಕೊಟ್ಟು ಅದರ ಪ್ರಕಾರ ಕೆಲಸ ಮಾಡಿದ್ದಾರೆ. ಇದೇ ಥರ ಇವಾಗ ನಮಗೆ ಜಾಲಹಳ್ಳಿ ಕ್ರಾಸು ನಿಂತೋಗಿದೆ, ಅನ್ನಪೂರ್ಣೇಶ್ವರಿ ನಿಂತಿದೆ, ಕೆಂಗುಂಟೆ ನಿಂತಿದೆ, ಉಳ್ಳಾಳು ನಿಂತಿದೆ, HMT ನಿಂತಿದೆ, ಎಲ್ಲ RR ನಗರ ನಿಂತಿದೆ.
RR Nagar, RR Nagar.
ಈ ಥರದ್ದು ಒಟ್ಟು ನಮ್ಮಲ್ಲಿ 7 ಬ್ರಿಡ್ಜಸ್ ನಿಂತಿದೆ, ಅಂಡರ್ ಪಾಸ್ಗಳು. ಇವೆಲ್ಲ ಮಾಡಿದ್ರೆ ಇದೇನು ಒಂದು ಕ್ಷೇತ್ರ ಅಂತಲ್ಲ. ಇವಾಗ ಉದಾಹರಣೆಗೆ ಜಾಲಹಳ್ಳಿ ಮಾಡಿದ್ರೆ ದಾಸರಹಳ್ಳಿಗೆ RR ನಗರಕ್ಕೆ ಒಳ್ಳೇದಾಗತ್ತೆ, RR ನಗರ ಆರ್ಚ್ ಮಾಡಿದ್ರೆ ಮೈಸೂರು ರೋಡು ವಿಜಯನಗರಕ್ಕೂ ನಮ್ಗೆ ಅನುಕೂಲ ಆಗತ್ತೆ. ಇಂಥ ಕೆಲಸಗಳನ್ನೆಲ್ಲ ನಿಲ್ಲಿಸ್ಬಿಟ್ಟು ಅವ್ರಿಗೆ ಪೇಮೆಂಟ್ ಮಾಡಿದ್ರೆ ಸಾಕು, ಕೆಲಸ ಮಾಡ್ತಾರೆ. ಅವ್ರಿಗೆ ದುಡ್ಡು ಕೊಡ್ತಾ ಇಲ್ಲ. ಕಾಂಟ್ರಾಕ್ಟರ್ ನೇರವಾಗಿ ಹೇಳ್ತಾನೆ, ಸರ್ ನನ್ನ ಮೇಲೆ ಏನಾರು ನೀವು ಒತ್ತಡ ತಂದ್ರೆ ನಾನು ನೇಣಾಕೊಂಡ್ಬಿಡ್ತೀನಿ ಸರ್, ನನ್ನ ಬಿಟ್ಬಿಡಿ ಸರ್, ನನಗೆ ಬೇಡ ಸರ್, ನಾನು ಹೋಗ್ಬಿಡ್ತೀನಿ ಅಂತಾನೆ. ಬೇಡಪ್ಪ, ಅರ್ಧಂಬರ್ಧ ಮಾಡಿ ಬಿಟ್ಟು ಹೋಗ್ಬೇಡ ಅಂತ ಅವನ್ನ ಬೇಡ್ಕೊಳ್ಳೋಂಥ ಪರಿಸ್ಥಿತಿ ನಮಗೆ ತಂದಿಟ್ಟಿದ್ದಾರೆ. ಏನೋ ಒಂದು ನಮ್ಮ ಶ್ರಮ ಇವತ್ತು ಸಾರ್ವಜನಿಕರಿಗೆ ಇವತ್ತು ಒಂದು ರಿಂಗ್ ರೋಡ್ನ ಹೊಸಕೆರೆಹಳ್ಳಿ ಟ್ರಾಫಿಕ್ ಫ್ರೀ ಮಾಡೋಂಥ ಒಂದು ಉತ್ತಮವಾದ ಕೆಲಸ ಮಾಡಿರೋದು ನಮ್ಮ ಸರ್ಕಾರದ್ದು. ಅಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು, ಅಶೋಕಣ್ಣ ಅವರು, ಇವರೆಲ್ಲರೂ ಒತ್ತಡ ಇವತ್ತು ಈ ನಮ್ಮ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರ ಪದ್ಮನಾಭ ಕ್ಷೇತ್ರಕ್ಕೆ ಬಹಳ ಒಳ್ಳೇದಾಗಿದೆ. ಇಂಥ ಒಂದು ಕೆಲಸಗಳು ನಮಗೆ ತೃಪ್ತಿ ಕೊಡುತ್ತೆ. ಈ ಕೆಲಸಗಳು ನಿಂತಿರೋಗಿರೋ ಮಾಡಿದ್ರೆ ಸಾಕು, ಅದು ಬಿಟ್ಟು ಏನೇನೋ ಯೋಚನೆಗಳು ಅದನ್ನೆಲ್ಲ ನಿಲ್ಲಿಸಿ ಫಸ್ಟ್ ನಮ್ಗೆ ಆಗಿರೋದ್ರನ್ನ ಮುಂದುವರ್ಸ್ಕೊಳ್ಳಿ ಅಂತ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ, ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ, Siddaramaiah ನವ್ರಿಗೂ ನಾವು ಮನವಿ ಮಾಡ್ತೀವಿ, ನಿಂತಿರೋ ಕೆಲಸ ಮುಗಿಸ್ಕೊಡಿ.